ಎರಡು ಟೇಬಲ್ ಸ್ಪೂನು ಕೊತ್ತಂಬರಿ ಬೀಜ. ಈ ಥರ ಹೀಗೆ ಕೆಂಪಗೆ ಹುರ್ಕೊಳ್ಬೇಕು. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹುರ್ಕೊಳ್ಬೇಕು. ಸ್ಪೂನಷ್ಟು ಸೋಂಪು ಕಾಳು ಸಹಿತ ಇದರಲ್ಲಿ ಹಾಕ್ಕೊಂಡು ಹುರಿಬೇಕು. ಈಗ ಇದು ಸೋಪು ಮತ್ತು ಕೊತ್ತಂಬರಿ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು, ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಕಲಂಜಿ. ಮೆಂತ್ಯ ಮತ್ತು ಕಲಂಜಿ ಚೆನ್ನಾಗಿ ಹುರ್ಕೊಂಡಾಗಿದೆ. ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಸಿಮೆಣಸಿಕಾಯಿ ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ನಾನು ಸ್ವಲ್ಪ ಸ್ಟಫ್ ಮಾಡಲಿಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಡ್ರೈ ಪಲ್ಯ ಮಾಡಲಿಕ್ಕೋಸ್ಕರ ಎಣ್ಗಾಯಿಗೆ ಕಟ್ ಮಾಡ್ಕೊಂಡಂಗೆ ಮಾಡಿ ಇದರೊಳಗೆ ನಾವು ಸ್ಟಫ್ ಮಾಡ್ಕೋಬೇಕು. ಸ್ಟಫ್ ಮಾಡ್ಕೊಳ್ಳೋಕ್ಕೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಮಿಕ್ಸ್ ಮಾಡಿರೋದು ದಿನಸುಗಳಿಗೆ, ಮಸಾಲೆ ದಿನಸಿಗೆ ಉಪ್ಪು ಹಾಕ್ಕೊಂಡು ಇದರಲ್ಲಿ ಈ ಥರ ತುಂಬ್ಕೋಬೇಕು. ಬದನೆಕಾಯಿ ಎಣ್ಗಾಯಿಗೆ ತುಂಬ್ಕೊಂಡಾಗೆ ತುಂಬ್ಕೋಬೇಕು. ಲಕ್ಷ್ಮಿ ಹತ್ರ ಇರುತ್ತೆ. ಸೊ ಈ ಥರ ಈ ಥರ ಹಿಂಗೆ ತುಂಬ್ಕೊಳ್ಬೇಕು. ತುಂಬ್ಕೊಂಡ್ಬಿಟ್ಟು ಅದನ್ನು ಶ್ಯಾಲೋ ಫ್ರೈ ಮಾಡಬೇಕು. ಈ ಥರ ಹಿಂಗೆ ಎಲ್ಲದಕ್ಕೂ ಚೆನ್ನಾಗಿ ಸ್ಟಫ್ ಮಾಡ್ಕೊಂಡಿದ್ದೀನಿ, ಅಂದರೆ ತುಂಬ್ಕೊಂಡಿದ್ದೀನಿ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಬಾಣಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಒಂದು ಸೊ ನಂತರ ಒಂದೊಂದೇ ಆಲೂಗಡ್ಡೆನ ಎಲ್ಲದನ್ನು ಹಾಕ್ಕೊಳ್ಬೇಕು. ಈ ಥರ ಹಾ ಬಾಣಲಿಗೆ ಹಾಕ್ಕೊಂಡು ತುಂಬ ಸಣ್ಣ ಹುರಿಯಲ್ಲಿ ಅದನ್ನು ಫ್ರೈ ಮಾಡಬೇಕು. ಸೊ ಒಂದೊಂದು ನಿಮಿಷಕ್ಕೆ ಒಂದು ಸರಿ ಅದನ್ನು ಕೈ ಆಡಿಸ್ಕೊಳ್ಬೇಕು. ಈಗ ನಾನು ಒಂದು ಸರಿ ಕೈ ಆಡ್ಕೊಳ್ತಾ ಇದ್ದೇನೆ. ಈ ಥರ ಕೈ ಆಡಿಕೊಂಡು ಮತ್ತೆ ಪುನಃ ಅದನ್ನು ಮುಚ್ಚಿಡಬೇಕು. ಈಗ ಈ ಥರ ಇನ್ನೊಂದು ಸರಿ ಕೈ ಆಡಿಸ್ಕೊಂಡಿನಿ. ಇನ್ನೊಂದು ಎರಡು ಮೂರು ನಿಮಿಷ ಆಗಬೇಕು. ಸೊ ಈ ಥರ ಆಗಿದೆ. ಈಗ ಇದನ್ನು ಒಂದು ಸ್ವಲ್ಪ ಕಡ್ಡಿನಲ್ಲಿ ಹಿಂಗೆ ಚುಚ್ಚಿ ನೋಡಬೇಕು ಬೆಂದಿದೆಯಾ ಅಂತ. ಈಗ ಈ ಥರ ಚುಚ್ಚಿದರೆ ಹೋಗ್ತಾ ಇದೆ, ಬಟ್ ಆದರೂ ಇನ್ನೂ ಒಂದು ಎರಡು ನಿಮಿಷ ಬೇಯಬೇಕು. ಸೊ ಈ ಥರ ಇದು ಆಗಿದೆ ನೋಡಿ. ಈ ಥರ ಚುಚ್ಚಿದರೆ ಸಿಕ್ಕಾಕೊಳ್ತಾ ಇದೆ. ಈಗ ಬೆಂದಿದೆ. ಈಗ ಡ್ರೈ ಆಲೂ ಪಲ್ಯ ರೆಡಿ ಆಗಿದೆ. ಸೊ ಇದನ್ನು ನಾವು ಎಲ್ಲಾದರೂ ಟ್ರಿಪ್ಪಿಗೆ ಹೋಗುವಾಗ ಈ ಥರ ಪಲ್ಯ ತೊಗೊಂಡು ಹೋದರೆ ಈ ಥರ ನಾವು ಸಿಪ್ಪೆ ತಕ್ಕೊಂಡು ತಿನ್ಬೋದು, ವಿತ್ ಸ್ಕಿನ್ನು ತೊಗೊಳ್ಬೋದು, ಸಿಪ್ ಸಿಪ್ಪೆ ಸಮೇತನೂ ತಿನ್ಕೋಬೋದು. ಸೊ ಈ ಥರ ಆಗಿದೆ. ಇದು ಆಲೂ ಸಬ್ಜಿ, ಆಲೂಗಡ್ಡೆ ಪಲ್ಯ, ಡ್ರೈ ಪಲ್ಯ ರೆಡಿಯಾಗಿದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಒಳಗಡೆ ಸ್ಟಫ್ ಮಾಡಿರ್ತಕ್ಕಂಥದ್ದು ಹಾಗೇ ಇದೆ. ನೀವು ಮನೇಲಿ ಒಮ್ಮೆ ಈ ಥರ ಆಲೂಗಡ್ಡೆ ಡ್ರೈ ಪಲ್ಯವನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.